ಗರ್ಭಿಣಿ ಆಗದೆ ಒಂದು ನ್ಯಾಚುರಲ್ ಪ್ರೋಸೆಸ್. ಅದು ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ ಅಷ್ಟು ತಾಯಿದು ಹೆಲ್ತ್ಗೂ ಒಳ್ಳೇದು, ಮಗುಗೂ ಒಳ್ಳೇದು. ಅಂಡ್ ಫೈನಲಿ ಏನಂದ್ರೆ, ಇವಾಗ ಯಾವುದೇ ತಾಯಿ ಗರ್ಭಿಣಿ ಆದ್ರೆ ನಾವು ನೋಡ್ಬೇಕಾಗಿರೋದು ಔಟ್ಕಮ್. ಬೇಗ ಮಗು ಹುಟ್ಟುತ್ತೋ ಅಷ್ಟು ರಿಸ್ಕ್ ಮುಂದಿಂದು. ಇವಾಗ ಡೆಲಿವರಿ ಆಗ್ಬಿಡ್ಬೋದು, citizenship ಏನೋ ಒಂದು ಸಿಗುತ್ತೆ ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ನಾನು ಮಾಡ್ಕೊಂಡ್ಬಿಟ್ಟೆ ಅಂತ ಅನ್ಕೋಬಹುದು. ಅವ್ರು ಯಾಕೆ ದುಡುಕ್ತಾ ಇದ್ದಾರೆ ಅನ್ನೋದನ್ನ ನಾವೇ ಅವ್ರಿಗೆ ತಿಳುವಳಿಕೆ ಹೇಳ್ಬಿಟ್ಟು ಅದನ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು.
ನಮಸ್ತೆ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರುವ ಹಾಗೆ ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನ ಸ್ವೀಕರಿಸಿದ ನಂತರ ಹಲವಾರು ಹೊಸ ಹೊಸ ಕಾಯ್ದೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಒಂದು ಏನಂತಂದ್ರೆ, ಜನ್ಮಸಿದ್ಧ citizenship ಏನಿದೆ ಅದನ್ನ ನೀಡ್ಲಿಕ್ಕೆ ಫೆಬ್ರವರಿ 19 ಕೊನೆಯ ದಿನಾಂಕ. ಅದರ ನಂತರ ಯಾವುದೇ ರೀತಿಯ ಬೇರೆ ದೇಶದಿಂದ ಬಂದಂತಹ ಮಗು ಆಗಿರ್ಬೋದು ಅಥವಾ ಅಮೆರಿಕದಲ್ಲಿ ಬೇರೆ ಔಟ್ ಸೈಡ್ ಇಂದ ಬಂದಿರುವಂತಹ ಮಗು ಯಾವುದೇ ಅಂದ್ರೆ ತಾಯಿ ಆಗಿರ್ಬೋದು, ಪೇರೆಂಟ್ ಆಗಿರ್ಬೋದು, ಇಲ್ಲಿ ಬಂದು ಏನು ಮಗುವಿಗೆ ಜನ್ಮ ನೀಡಿದ್ರೆ ಅವರಿಗೆ ನಾವು ಯಾವುದೇ ರೀತಿಯ ಜನ್ಮಸಿದ್ಧ ಏನು citizenship ನೀಡ್ತಾರೆ ಅದನ್ನ ನೀಡೋದಿಲ್ಲ ಅನ್ನುವಂತಹ ಕಾಯ್ದೆಯನ್ನ ತಂದಿದ್ದಾರೆ. ಹಾಗಾಗಿ ಎಷ್ಟೋ ಜನ ಔಟ್ಸೈಡ್ ಇರುವಂತಹ, ಅಂದ್ರೆ ಬೇರೆ ದೇಶದಿಂದ ಬಂದು ಅಮೆರಿಕದಲ್ಲಿ ಇರುವಂತಹ ಮಹಿಳೆಯರು ಮತ್ತು ಅದಕ್ಕಿಂತ ಹೆಚ್ಚಾಗಿ ಭಾರತೀಯ ಮಹಿಳೆಯರು ಫೆಬ್ರವರಿ 19ರಷ್ಟಲ್ಲೇ ನಮ್ಮ ಮಗುವನ್ನ ಜನ್ಮ ನೀಡಬೇಕು, ನಮ್ಮ ಮಗುಗೆ ನಾವು ಏನು citizenship ಕಾರ್ಡ್ ಅನ್ನ ಪಡ್ಕೋಬೇಕು ಅನ್ನುವಂತಹ ಕಾತುರದಲ್ಲಿ ಅರ್ಲಿ ಡೆಲಿವರಿ ಮತ್ತೆ ಅರ್ಲಿ ಸಿಸೇರಿಯನ್ಗೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಈ ಅರ್ಲಿ ಸಿಸೇರಿಯನ್ ಅಥವಾ ಅರ್ಲಿ ಡೆಲಿವರಿ ತಾಯಿಗಾಗ್ಲಿ ಅಥವಾ ಮಗುವಿಗಾಗ್ಲಿ ಯಾವ ರೀತಿಯಾದ ಅಪಾಯವನ್ನ ತರಬಹುದು? ಅರ್ಲಿ ಸಿಸೇರಿಯನ್ ಅಥವಾ ಅರ್ಲಿ ಡೆಲಿವರಿ ಎಷ್ಟು ತಾಯಿ ಅಥವಾ ಮಗುವಿನ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು? ಮೆಂಟಲಿ ಕೂಡ ಇದಕ್ಕೆ ಪ್ರಾಬ್ಲಮ್ ಆಗ್ಬೋದು ಅಥವಾ ಫಿಸಿಕಲಿ ಪ್ರಾಬ್ಲಮ್ ಆಗೋದು. ಇದ್ರ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕೆ, ನಮ್ಗೆಲ್ಲಾ ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ನಮ್ ಜೊತೆ ಇವತ್ತು ಡಾಕ್ಟರ್ ಶಿಲ್ಪಾ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ನಾನು ಆಗ್ಲೇ ಹೇಳಿದಾಗೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಅಥವಾ ಯಾವುದೋ ಒಂದು ಏನು ಸಿಗುವಂತ ವಿಚಾರಕ್ಕೋಸ್ಕರ ಅರ್ಲಿ ಡೆಲಿವರಿ, ಅರ್ಲಿ ಮತ್ತೆ ಸಿಸೇರಿಯನ್ಗೆ ಮುಂದಾಗ್ತಾ ಇದ್ದಾರೆ. ಇದು ತಾಯಿಗಾಗ್ಲಿ ಮಗುವಿಗಾಗ್ಲಿ ಒಂದು ರೀತಿಯಲ್ಲಿ ಅಪಾಯ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ಅದು ಎಷ್ಟು ಮಟ್ಟಿಗೆ ಅಪಾಯ? ಅದರಿಂದ ಸುರಕ್ಷತೆ ಏನಾದ್ರೂ ಸಿಗಬಹುದಾ? ಅರ್ಲಿ ಡೆಲಿವರಿ ಅಥವಾ ಅರ್ಲಿ ಅಂದ್ರೆ ಈಗ 9 ತಿಂಗಳು ಡೆಲಿವರಿ, ಆ 9 ತಿಂಗಳು ಮಗು ಕಂಪ್ಲೀಟ್ ಆಗಿ ಡೆಲಿವರಿ ಆಗುವಂತದ್ದು ಬೇರೆ, ಅರ್ಲಿ ಆಗಿ ನಾವು ಮಾಡ್ಕೊಳ್ಳುವಂಥದ್ದು ಬೇರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು, ಆ್ಯಕ್ಚುಲಿ ಇದು ಗರ್ಭಿಣಿ ಆಗದೆ ಒಂದು ನ್ಯಾಚುರಲ್ ಪ್ರೋಸೆಸ್. ಗರ್ಭಿಣಿ, ಡೆಲಿವರಿ ಎಲ್ಲನೂ ದೇವರು ಕೊಟ್ಟಿರೋಂಥ ವರ. ಒಂದು ಆ್ಯಸ್ ಅ ವುಮನ್, ಒಂದು ತಾಯಿಗೆ ಅದು ಮಹತ್ತರವಾದ, ಒಂದು ಹೆಂಗಸಿಗೆ ಅದು ಮಹತ್ತರವಾದ ಒಂದು ವರ ಅಂತ ಹೇಳ್ಬೋದು. ಅದು ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೋ ಅಷ್ಟು ತಾಯಿದು ಹೆಲ್ತ್ಗೂ ಒಳ್ಳೆಯದು, ಮಗುಗೂ ಒಳ್ಳೆಯದು. ಆ್ಯಂಡ್ ಫೈನಲಿ ಏನಂದರೆ, ಇವಾಗ ಯಾವುದೇ ತಾಯಿ ಗರ್ಭಿಣಿ ಆದರೆ ನಾವು ನೋಡಬೇಕಾಗಿರೋದು ಔಟ್ಕಮ್. ತಾಯಿದು ಔಟ್ಕಮ್ಮು ನೋಡಬೇಕು, ಅದರಿಂದ ಬರೋಂತಹ ಮಗುವಿನ ಔಟ್ಕಮ್ಮು ನೋಡಬೇಕು. ಅದಕ್ಕೆ ದೇವರೇ ಮಾಡಿರೋ ಹಾಗೆ ನ್ಯಾಚುರಲ್ ಪ್ರೋಸೆಸ್ ಅದು. ಈವನ್ ಎಲ್ಲ ಮನುಷ್ಯ ಅಂತಲ್ಲ, ಪ್ರಾಣಿಗಳಲ್ಲೂ ನಾವು ನೋಡ್ತೀವಿ, ಇದೊಂದು ಸಹಜ ನ್ಯಾಚುರಲ್ ಪ್ರೋಸೆಸ್ಸು. ಇಷ್ಟಿಷ್ಟು ತಿಂಗಳಿಗೆ ಇಷ್ಟಿಷ್ಟು ಬೆಳವಣಿಗೆ ಆಗುತ್ತೆ ಅಂತ ಇರುತ್ತೆ. ಈವನ್ ಒಂದೊಂದು ದಿವಸನೂ ಕೂಡ ಹೊಟ್ಟೆ ಒಳಗೆ ಬೆಳೀತಾ ಇರೋ ಮಗುಗೆ ಒಂದೊಂದು ದಿವಸ ತಾಯಿದು ಕಳೆದಂಗೆ 9 ತಿಂಗಳಿಗೆ ಹತ್ತತ್ರ ಹೋದಂಗೆ ಮಗುವಿಂದು ಬೆಳವಣಿಗೆ ಇನ್ನು ಉತ್ತಮವಾಗುತ್ತೆ, ಅದ್ರದ್ದು ಔಟ್ಕಮ್ಮು ಇನ್ನೂ ಚೆನ್ನಾಗಿರುತ್ತೆ. ಸೊ ಈವನ್ ಒನ್ ಡೇ ನಾವು ಶಾರ್ಟ್ ಮಾಡಿಬಿಟ್ಟು ಏನೋ ನಾವೇ ಕಟ್ ಶಾರ್ಟ್ ಆ ನ್ಯಾಚುರಲ್ ಪ್ರೋಸೆಸ್ನ ನಾವು ಇವಾಗ ಅಂದರೆ ನಾವಾಗ ನಾವೇ ಸಿಸೇರಿಯನ್ ಮಾಡಿಸ್ಕೊಳ್ತೀವಿ, ಬೇಗ ಡೆಲಿವರಿ ಮಾಡಿಸ್ಕೊಳ್ತೀವಿ ಅಂದರೆ we are cutting short that natural process. So we are intervening with the natural development of the baby. So ಇದರಿಂದ ತಾಯಿಗೂ ತೊಂದರೆ, ಹಾನಿಕರ, ತುಂಬಾ ತೊಂದರೆ, ಆಮೇಲೆ ಮಗುವಿಗೂ ತೊಂದರೆ. ಮಗು 9 ತಿಂಗಳು ತಾಯಿ ಹೊಟ್ಟೆ ಒಳಗೆ ಬೆಳವಣಿಗೆ ಆದ್ರೇ ಅದ್ರದ್ದು ಎಲ್ಲನೂ ಅಂಗಾಂಗಗಳದ್ದು ಡೆವಲಪ್ಮೆಂಟು, ಫಂಕ್ಷನಿಂಗು, ಮುಂದಿಂದು ಲಾಂಗ್ ಟರ್ಮ್ ಔಟ್ಕಮ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೌದು, ಇವಾಗ 9 ತಿಂಗಳು ಕಂಪ್ಲೀಟ್ ಮಾಡಿರೋ ಮಗುಗೂ ಈವನ್ 10 ದಿವಸ ಮುಂಚೆ ಹುಟ್ಟಿರೋ ಅಥವಾ 8 ತಿಂಗಳಿಗೆ ಹುಟ್ಟಿರೋ ಮಗುವಿಗೂ ಒಂದು ತೂಕದ ಅಂತರ, ನಾವು ಬರೀ ತೂಕದಲ್ಲಿ ಮಗುವಿನ ಹೆಲ್ತ್ನ ಅಳೀಲಿಕ್ಕಾಗೋದಿಲ್ಲ, ಬೆಳವಣಿಗೆನೂ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಗು ಒಂದೊಂದು ದಿವಸ ಟೈಮ್ ಬೇಗ ಬೇಗ ಆದಷ್ಟು ಅದ್ರದ್ದು ಅಂಗಾಂಗಗಳ ಬೆಳವಣಿಗೆ ಕಡಿಮೆ ಆಗಿರುತ್ತೆ. ಅಂಥ ಮಕ್ಕಳಿಗೆ ಅವ್ರದ್ದು ಆವಾಗ ಹುಟ್ಟಿದ ಮೇಲೆ ಅನಂತರನೂ ಪ್ರಾಬ್ಲಮ್ಸು, ಆಮೇಲೆ long term neuro developmental outcome ಅಂತೀವಿ. ಎಷ್ಟು ಬೇಗ ಮಗು ಹುಟ್ಟುತ್ತೋ ಅಷ್ಟು ರಿಸ್ಕು ಮುಂದಿಂದು, ಅವ್ರದ್ದು IQ ಇರ್ಬೋದು ಅಥವಾ ಅವ್ರದ್ದು ಇಂಟೆಲಿಜೆನ್ಸ್ ಇರ್ಬೋದು, ಎಲ್ಲನೂ ಕೂಡ ವ್ಯತ್ಯಯ ಆಗುತ್ತೆ. ಹಾಗಾಗ್ಬಿಟ್ಟು ನ್ಯಾಚುರಲ್ ಪ್ರೋಸೆಸ್ನ ನಾವು ಯಾವುದೇ ರೀತಿ ಯಾವುದೇ ಆಗಲಿ ನೇಚರ್ ನಮ್ಗೆ ಏನು ಕೊಟ್ಟಿದೆಯೋ ನಾವು ಅದನ್ನ ತಾಯಿಗೆ ಪೂರ್ತಿ ಅವ್ರದ್ದು ಗರ್ಭಾವಸ್ಥೆನ ಅವರು ಅನುಭವಿಸ್ಬಿಟ್ಟು ಮಗುಗೂ ಕೂಡ ಒಳ್ಳೇದಾಗಬೇಕು, ತಾಯಿಗೂ ಒಳ್ಳೇದಾಗಬೇಕು. ಇದರಿಂದ ತೊಂದರೆ ಆಗುತ್ತೆ, ಇಬ್ರಿಗೂ ತೊಂದರೆ ಆಗ್ಬೋದು. ಹೌದು.
ಎಷ್ಟೋ ಬಾರಿ ನಾವು ನೋಡ್ತಿದ್ದ ಹಾಗೆ ಕೆಲವೊಬ್ಬರಿಗೆ 7 ತಿಂಗಳಿಗೆ ಮಗು ಹುಟ್ಟುವಂಥದ್ದು, ಕೆಲವೊಬ್ಬರಿಗೆ 6 ಮಂತ್ಗೆ ಮಗು ಹುಟ್ಟುವಂಥದ್ದು. ಆಗ ಎಷ್ಟೋ ಬಾರಿ ಆಸ್ಪತ್ರೆಯಲ್ಲೇ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ನೀಡಿ ಅದ್ರ ನಂತರ ಆ ಮಗುವನ್ನ ಮನೆಗೆ ಕಳಿಸ್ತಾರೆ ಅಂತ ಇದನ್ನೆಲ್ಲ ನಾವು ನೋಡ್ಕೊಂಡ್ ಬಂದಿದ್ವಿ. ಆದ್ರೆ ಇಲ್ಲಿ ಫೋರ್ಸ್ಫುಲಿ ನಾವು ಡೆಲಿವರಿಯನ್ನ ಅರ್ಲಿಯಾಗಿ ಮಾಡ್ಕೋತೀವಿ ಅಥವಾ ಸಿಸೇರಿಯನ್ನ ಅರ್ಲಿಯಾಗಿ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಸೊ ಏನಂದರೆ ಇವಾಗ ಎಲ್ಲೇ ಆಗಲಿ ನಮ್ಮದು ಭಾರತ ದೇಶದಲ್ಲಿ ಇರ್ಬೋದು ಅಥವಾ ಈವನ್ ಮೋಸ್ಟ್ ಡೆವಲಪ್ಡ್ ಕಂಟ್ರೀಸ್ ತೊಗೊಂಡ್ರೇನು ಕೂಡ ಎಲ್ಲೇ ಆದ್ರೇನು ಕೂಡ 9 ತಿಂಗಳು ಮಗು ತೂಕನೂ ಅರೌಂಡ್ 2.5 to 3 ಅಂತೀವಿ. ಬೇರೆ ದೇಶ ಹೊರ ದೇಶಗಳಲ್ಲಿ ಈವನ್ 4 kg ಮಕ್ಕಳನ್ನು ನಾವು ನೋಡ್ತೀವಿ. ಸಾಮಾನ್ಯ ಅಟ್ಲೀಸ್ಟ್ ಒಂದು 2.5ರಿಂದ 3 kg ಇರೋಂಥ ಮಕ್ಕಳು, ಆಮೇಲಿಂದ 9 ತಿಂಗಳು ತುಂಬಿರೋ ಮಗು ಸೇಫ್. ಅವ್ರದ್ದು ರಿಸ್ಕ್, ಅವ್ರಿಗಾಗೋಂಥ ತೊಂದರೆಗಳು ಕಡಿಮೆ ಇದೆ. ಆದರೆ ದಿನ ಬೇಗ ಆದಂತೆ ರಿಸ್ಕ್ ಜಾಸ್ತಿ ಇದೆ. ಆದರೆ ಅದು ಮಗುವಿನ ಕಾರಣ ಇರ್ಬೋದು, ಅಥವಾ ಹೊಟ್ಟೆ ಒಳಗೆ ಬೆಳೀತಾ ಇರೋ ಅಂಥ ಫೀಟಸ್ದು ಕಾರಣ ಇರ್ಬೋದು, ಅಥವಾ ಗರ್ಭಿಣಿ ಅವ್ರದ್ದೇ ಹೆಲ್ತ್ ಪ್ರಾಬ್ಲಮ್ಸಿಂದ ಅವ್ರಿಗೆ BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಟ್ವಿನ್ ಬೇಬೀಸ್ ಇರ್ಬೋದು. ಈ ಥರ ಇದ್ದಾಗ ಆ ನ್ಯಾಚುರಲ್ ಪ್ರೋಸೆಸ್ ಅದಾಗದೇ ಪ್ರಿಮೆಚೂರ್ ಡೆಲಿವರಿಗೆ ಕಾರಣ ಆಗ್ಬೋದು. ಅಂಥ ಕಂಡೀಷನ್ಗಳಲ್ಲಿ ಅದು ಬೇಗ ಹುಟ್ಟಿದಾಗ ಆ ಮಗುವಿಗೆ ಸೂಕ್ತ ಚಿಕಿತ್ಸೆ ಕೊಡಲು ಇವಾಗ ಬೇಕಾದಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದೆ, ಮೆಡಿಕಲ್ ಫೀಲ್ಡ್ ಅಡ್ವಾನ್ಸ್ ಆಗಿದೆ, ಟ್ರೀಟ್ಮೆಂಟು ಎಲ್ಲ ಕೊಡೋಕ್ಕೆ ವ್ಯವಸ್ಥೆ ಇದೆ. ಹಾಗಂತ ಅವ್ರಿಗೆ ತೊಂದರೆ ಆಗಿರೋ ಮಕ್ಕಳಿಗೆ ನಾವು ಟ್ರೀಟ್ಮೆಂಟ್ ಒದಗಿಸೋದಕ್ಕೂ ನಾವಾಗ ನಾವೇ ನಾವು ಬೇಗ ಪ್ರೀಟರ್ಮ್ ಮಾಡಿಬಿಡ್ತೀವಿ, ಈ ಮಗುಗೂ ಆ ಥರನೇ ಟ್ರೀಟ್ಮೆಂಟ್ ಕೊಟ್ಟರಾಯ್ತು ಅಂತ ಯೋಚಿಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕೆಂದರೆ ಟ್ರೀಟ್ಮೆಂಟ್ ಕೊಡೋದು ಒಂದು ಭಾಗ ಆದರೆ ಆ ಮಗುವಿನ long term neuro developmental outcome ಆಗಲಿ, ಇಂಟೆಲಿಜೆನ್ಸ್ ಆಗಲಿ, ಆಮೇಲಿಂದ ಈವನ್ ಮಾನಸಿಕವಾಗಿ ಇವಾಗ ತಾಯಿಗೆ ಬೇಗ ಇವಾಗ ಡೆಲಿವರಿ ಆಯಿತು ಅಂತ ಹೇಳಿದ್ರೆ, ನಾರ್ಮಲ್ ಆಗು ಬೇಗ ಡೆಲಿವರಿ ಆಗಿದ್ರೇನೋ ಅವರಿಗೆ ಸೈಕಾಲಜಿಕಲ್ ಪ್ರಾಬ್ಲಮ್ಸು ಅಥವಾ ಮಾನಸಿಕವಾಗಿ ಒತ್ತಡ, ಅಯ್ಯೋ ನನ್ನ ಮಗು ಹಿಂಗಾಗ್ಬಿಡ್ತಲ್ಲ, ನಾನು ಬೇಗ ಡೆಲಿವರಿ ಆಗಿಬಿಡ್ತಲ್ಲ ಅಂತ ಹೇಳ್ಬಿಟ್ಟು, ಆಮೇಲಿಂದ ಅವ್ರಿಗೆ ಹಾಲು ಕುಡ್ಸೋದ್ರಲ್ಲೂ ತೊಂದರೆ ಬರುತ್ತೆ, ಡೈರೆಕ್ಟಾಗಿ ಕುಡ್ಸೋಕ್ಕಾಗಲ್ಲ ಪಾಪುಗೆ. ಸುಮಾರು ಅವ್ರದ್ದೇ ಕಾಯಿಲೆಗಳಿಂದ ಬೇಗ ಡೆಲಿವರಿ ಆದ್ರೇನೂ ಅವರಿಗೆ ಸುಮಾರು ಮಾನಸಿಕ ಪ್ರಾಬ್ಲಮ್ಸ್ ಆಗುತ್ತೆ. ಆಮೇಲಿಂದ ಆ ಮಗುವಿಗೆ NICUನಲ್ಲಿ ನಾವು ಕೇರ್ ಕೊಟ್ರೇನೋ ಅವ್ರದ್ದೇ ಓನ್ ರಿಸ್ಕ್ಸ್ ಇರುತ್ತೆ, ಅವ್ರ ಪ್ರಾಬ್ಲಮ್ಗಳಿರುತ್ತೆ. ಅದಕ್ಕೆ ನಾವು ಚಿಕಿತ್ಸೆ ಒದಗಿಸಿದ್ರೇನೋ ದಿನ ದಿನ ತಂದೆ ತಾಯಿಯಂದರು ಬರಬೇಕು, ನಮ್ಮ ಮಗು ಏನಾಗ್ತಾ ಇದೆ, ನಾಳೆ ಹೇಗಪ್ಪ, ನಾಡಿದ್ದೇನಕ್ಕಪ್ಪ ಅಂತ ಹೇಳ್ಬಿಟ್ಟು ಎರಡು ಬೆರಳನ್ನ ನಾವು ಜೋಡಿಸ್ಕೊಂಡ್ಬಿಟ್ಟು ಟೈಟಾಗಿ ಕ್ರಿಸ್ ಕ್ರಾಸ್ ಇಟ್ಕೊಂಡ್ಬಿಟ್ಟು ದೇವ್ರನ್ನ ಬೇಡ್ಕೊಳ್ಳೋಂಥ ಪರಿಸ್ಥಿತಿ ಆಗಿರುತ್ತೆ. ಮಗುದು ಫ್ಯೂಚರು, ಮಗುದು ಇವಾಗ ಇಂಪ್ರೂವ್ ಆಗಲಿ, ಮಗುದು ಮುಂದಿನ ಚೆನ್ನಾಗಾಗಲಿ ಅಂತ. ಬಟ್ ನಾವಾಗ ನಾವೇ ಅದನ್ನ ಕಟ್ ಶಾರ್ಟ್ ಮಾಡಿಬಿಟ್ಟು ಮಾಡಿದ್ರೆ ಅದೇ ಪರಿಸ್ಥಿತಿ ನಾವಾಗೆ ಮಾಡ್ಕೊಂಡಂಗಾಗುತ್ತೆ. ಆವಾಗ ತಾಯಿಗೂ ಕೂಡ ಇವಾಗ ಡೆಲಿವರಿ ಆಗಿಬಿಡ್ಬೋದು, citizenship ಏನೋ ಒಂದು ಸಿಗುತ್ತೆ ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ನಾನು ಮಾಡ್ಕೊಂಡ್ಬಿಟ್ಟೆ ಅಂತ ಅನ್ಕೋಬೋದು. ಆದರೆ ಅದರಲ್ಲಿ ಇಬ್ರಿಗೂ, ತಾಯಿಗೂ ಅಷ್ಟೇ ಲೈಫ್ ಲಾಂಗ್ ಮಾನಸಿಕವಾಗಿ ಇವಾಗ ಮುಂದೆ ಈ ಮಗುಗೆ ಏನಾದರೂ ಮುಂದೆ ತೊಂದರೆ ಆದರೆ ಅಯ್ಯೋ ನಾನು ಹಿಂಗೆ ಮಾಡ್ಕೊಂಡಿದ್ರಿಂದ ಮಗುಗೆ ಹಿಂಗಾಯ್ತಲ್ಲಪ್ಪ ಅಂತ ಇರುತ್ತೆ. ಆಮೇಲಿಂದ ಅವ್ರಿಗೆ ಹಾಲು ಉತ್ಪತ್ತಿನೂ ಕಡಿಮೆ ಇರ್ಬೋದು. ಆಮೇಲಿಂದ ಪ್ರೀಟರ್ಮ್ ಸಿಸೇರಿಯನ್ ಮಾಡಿಸ್ಕೊಂಡ್ರು ಅಂದರೆ ಹೊಟ್ಟೆ ಮೇಲೆ ಸ್ಕಾರ್ ಇರುತ್ತೆ, ಆ ಸ್ಕಾರಿಂದನೂ ಕೂಡ ನೆಕ್ಸ್ಟ್ pregnancy ನೂ ಅವರಿಗೆ ಕಾಂಪ್ಲಿಕೇಶನ್ ಆಗ್ಬೋದು. ಸೊ ಆದಷ್ಟು ನ್ಯಾಚುರಲ್ ಡೆಲಿವರಿ ಪ್ರಿಫರ್ಡು. ಇವಾಗ ಅದನ್ನ ಕಟ್ ಶಾರ್ಟ್ ಮಾಡಿ ಸಿಸೇರಿಯನ್ಗೆ ಹೋದರೆ ಅವ್ರಿಗೆ ಅವ್ರ ಪರಿಣಾಮ ಇರುತ್ತೆ. ಅದ್ರ ಜೊತೆಗೆ ಬೇಬಿ ಬೇಗ ಡೆಲಿವರಿ ಆಗೋದ್ರಿಂದ ಅಂಥ ಬೇಬೀಸ್ನ NICUನಲ್ಲಿ ಇಡಬೇಕಾಗತ್ತೆ, ಅದಕ್ಕೆ ಸೂಕ್ತ ಚಿಕಿತ್ಸೆ ಕೊಡಬೇಕು. ನಾವಾಗ ನಾವೇ ಮಗುವಿಗೆ ತೊಂದರೆನ ಇನ್ನೂ ಜಾಸ್ತಿ ಮಾಡ್ದಂಗಾಗುತ್ತೆ.
ಎಲ್ಲೋ ಒಂದು ಕಡೆ ಸರ್ಕಾರ ಸಿಸೇರಿಯನ್ ಅವಕಾಶ ಮಾಡಿಕೊಟ್ಟಿರುವಂತದ್ದು ಏನು ಪ್ರಸವ ವ್ಯವಸ್ಥೆಯಲ್ಲಿ ನಾರ್ಮಲ್ ಆಗಿ ಡೆಲಿವರಿ ಆಗದೇ ಇರುವಂತಹ ಸಿಚುವೇಶನ್ ಅಲ್ಲಿ ತಾಯಿಗಾಗ್ಲಿ ಮಗುಗಾಗ್ಲಿ ಹಾನಿ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನು ಮಗು ಅಂದ್ರೆ ಪೇರೆಂಟ್ ಆಗಿರ್ಬೋದು ಅಥವಾ ಏನು ಗರ್ಭಿಣಿ ಸ್ತ್ರೀ ಆಗಿರ್ಬೋದು, ನೋವಿನ ಭಯಕ್ಕೆ ಅಥವಾ ಒಂದಿಷ್ಟು ಜನ ದಿನಗಳ, ಅದೇ ನಾನು ಈಗಾಗಲೇ ಹೇಳಿದಾಗೆ ಏನು citizenship ಗೆ ಹೆಂಗ್ ಮುಂದಾಗ್ತಾ ಇದ್ದಾರೆ, ಹಾಗೇನೆ ಒಂದಿಷ್ಟು ಒಳ್ಳೆ ದಿನಗಳು ಇಂಥ ಡೇಟ್ಗೆ ನಮ್ಮ ಮಗು ಹುಟ್ಟಬೇಕು ಅನ್ನೋ ಕಾರಣಕ್ಕೂ ಎಷ್ಟೋ ಜನ ಸಿಸೇರಿಯನ್ಗೆ ಮುಂದಾಗ್ತಾ ಇದ್ದಾರೆ. ಅಂತವ್ರಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಇದು ದೇವರು, ನಾನು ಹೇಳ್ತಿದ್ದೀನಲ್ಲ, ಯಾವುದೇ ಮಹಿಳೆಗಾಗಿ ಒಂದು ಗರ್ಭಾವಸ್ಥೆ ಅಂತ ಕೊಡೋದು ದೇವರು ಕೊಟ್ಟಿರೋಂಥ ವರ. ಅದು ಆ ವರನ ನಾವು ಅತ್ಯುತ್ತಮವಾಗಿ ಉಪಯೋಗಿಸ್ಕೋಬೇಕು. ಆಮೇಲಿಂದ ಎಷ್ಟೇ ಆದ್ರೇನು ಅದು ನ್ಯಾಚುರಲ್ ಪ್ರೋಸೆಸ್ಸು, ಅದರಲ್ಲಿ ಇರೋದು ವೆಜೈನಲ್ ಡೆಲಿವರಿ, ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಅತ್ಯಂತ ಕಡಿಮೆ ಇಂಟರ್ವೆನ್ಷನ್ನಿಂದ ಆಗಂಥ ಡೆಲಿವರಿಗೆ ನಾವು ಸಹಕಾರ ಕೊಡಬೇಕು. ವೈದ್ಯರಾಗಲಿ, ಫಸ್ಟು ಪೇರೆಂಟ್ಸ್ ಅಥವಾ ಯಾರು ಅವರು ಯಾವ ವುಮನ್ ಇದ್ದಾರೆ ಅವ್ರಿಗೆ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಬೇಕು, ಸೊಸೈಟಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆಮೇಲೆ ಆ್ಯಸ್ ಡಾಕ್ಟರ್ ಎಥಿಕಲಿ ನಾವು ಕೂಡ ನಮಗೆ ನಿಜವಾಗ್ಲೂ ಅವಶ್ಯಕತೆ ಇದ್ರಷ್ಟೇ, ತಾಯಿಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಮಗುಗೆ ನಾವು ನಾರ್ಮಲ್ ವೆಜೈನಲ್ ಡೆಲಿವರಿಗೆ ಬಿಟ್ಟಾಗ ತೊಂದರೆ ಆಗುತ್ತಾ, ಆ ಪರಿಸ್ಥಿತಿನಲ್ಲಿ ಮಾತ್ರ ನಾವು ಸಿಸೇರಿಯನ್ನ ಎಂಕರೇಜ್ ಮಾಡಬೇಕು. ಯಾಕೆಂದರೆ ಅದರದೇ ಆದ ಸೆಟ್ ಆಫ್ ಪ್ರಾಬ್ಲಮ್ಸ್ ಇರುತ್ತೆ. ಆಮೇಲಿಂದ ನ್ಯಾಚುರಲ್ ಪ್ರೋಸೆಸ್ನ ಯಾವುದೇ ಆಗಲಿ, ನಾವು ಒಂದು ನ್ಯಾಚುರಲ್ ಪ್ರೋಸೆಸ್ನ ನಾವು ಹಿಂಡ್ರ್ ಮಾಡ್ತಿದ್ದೀವಿ ಅಂದರೆ ಅದರಿಂದ ನಾವೇ ನಮಗೆ ತೊಂದರೆ ತಂದ್ಕೊಳ್ತಾ ಇದ್ದೀವಿ ಅನ್ನೋ ಹಂಗೆ ಅರ್ಥ ಆಗುತ್ತೆ. ಹಾಗಾಗ್ಬಿಟ್ಟು ಯಾರೇ ಆಗಲಿ ಕೇಳೋರು ಕೇಳ್ಬೋದು, ಆದರೆ as a doctor we have to decide, we have to do the counselling. ಕೆಲವೊಬ್ರಿಗೆ ಅರ್ಥ ಆಗಿರಲ್ಲ, ಅವ್ರಿಗೆ ನಾವು ಪರಿಸ್ಥಿತಿನ ಅರ್ಥ ಮಾಡಿಸ್ಬೇಕು. ಇದರಿಂದ ಆಗಂತ ಒಳ್ಳೇದು ತಾಯಿಗಾಗಲಿ ಮಗುಗಾಗಲಿ ಏನು ಒಳ್ಳೇದಾಗುತ್ತೆ, ಅವ್ರು ಯಾಕೆ ದುಡುಕ್ತಾ ಇದ್ದಾರೆ ಅನ್ನೋದನ್ನ ನಾವೇ ಅವ್ರಿಗೆ ತಿಳುವಳಿಕೆ ಹೇಳಿಬಿಟ್ಟು ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು.
ಎಲ್ಲೋ ಒಂದು ಕಡೆ ಫೆಬ್ರವರಿ 19ರ ಒಳಗೆ citizenship ಸಿಗ್ಲಿಕ್ಕೋಸ್ಕರ ಡೆಲಿವರಿ ಮಾಡಿಸ್ಕೊಳ್ಳಿಕ್ಕೆ ಮಹಿಳೆಯರು ಮುಂದಾಗ್ತಾ ಇದ್ದಾರೆ. ಅದರಲ್ಲಿ ವೈದ್ಯಕೀಯ ಶಾಸ್ತ್ರದಲ್ಲಿ ಅದಕ್ಕೆ ಅವಕಾಶ ಇದೆಯಾ? ಫ್ರೀ ಡೆಲಿವರಿ ಅಥವಾ ಫ್ರೀ ಅರ್ಲಿ ಏನು ಮೊದಲೇ ಅರ್ಲಿ ಆಗಿ ಡೆಲಿವರಿ ಅಥವಾ ಅರ್ಲಿ ಆಗಿ ಸಿಸೇರಿಯನ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ?
ಇಲ್ಲ, ಆ ಥರ ಯಾವುದು ರೂಲ್ಸು ರೆಗ್ಯುಲೇಷನ್ಸು ತಾಯಿ ಕೇಳಿಬಿಟ್ರೆ ಮಾಡಬೇಕು ಅನ್ನೋದು ಆ ಥರ ಇಲ್ಲ. ಅದಕ್ಕೆ ನಾವು ಈ ಥರ ಟ್ರೈನಿಂಗ್ ತೊಗೊಂಡಿರ್ತೀವಿ ಮತ್ತು ಈ ಥರ ಡಿಗ್ರಿಗಳು ತೊಗೊಂಡಿರ್ತೀವಿ. ಆಸ್ಪತ್ರೆಗಳಲ್ಲಿ ಅದರದ್ದೇ ಸೆಟ್ ಆಫ್ ಇಂಡಿಕೇಷನ್ಸ್ ಅಂತ ಇರುತ್ತೆ. ಆ ಇಂಡಿಕೇಷನ್ಸ್ ಬಿಟ್ಬಿಟ್ಟು ಸಿಸೇರಿಯನ್ಗೆ ಜಸ್ಟ್ because parents ಕೇಳಿಬಿಟ್ರು ಅಂತ ಮಾಡೋದು, ಆ ಥರ ರೂಲ್ಸು ರೆಗ್ಯುಲೇಷನ್ಸು ಏನೂ ಇಲ್ಲ. ಆ ಥರ ಮಾಡಬಾರ್ದು.
ಅಪಾಯ ಜಾಸ್ತಿ.
ಹೌದು, ಖಂಡಿತ ಹೌದು. ಅಪಾಯ.
Thank you doctor. S, ಕೇಳಿದ್ರಲ್ಲ ವೀಕ್ಷಕರೇ, citizenship ಸಿಗತ್ತೆ ಅಥವಾ ಈ ಡೇಟ್ಗೆ ನಮ್ಮ ಮಗುಗೆ ನಾನು ಜನ್ಮ ನೀಡಬೇಕು, ಅಥವಾ ಇಂಥ ದಿನ ಒಳ್ಳೆ ದಿನ ಅಪ್ಪ ನನ್ನ ಮಗುವಿಗೆ ಜನ್ಮ ನೀಡಬೇಕು, ಅಥವಾ ನೋವಿಗೆ ಭಯಪಟ್ಟು ಸಿಸೇರಿಯನ್ ಮಾಡ್ಕೊಳ್ಳೋದಿರ್ಬೋದು, ಪ್ರತಿಯೊಂದು ಕೂಡ ಅಪಾಯ ಹೆಚ್ಚು. ಯಾಕಂತಂದ್ರೆ ಪ್ರಸವ ವ್ಯವಸ್ಥೆಯಲ್ಲಿ ಏನು ನ್ಯಾಚುರಲ್ ದೇವರ ಸೃಷ್ಟಿ ಏನಿದೆ ಅದೇ ರೀತಿಯಾಗಿ ಗರ್ಭ ವ್ಯವಸ್ಥೆಯಿಂದ ಮಗು ಹೊರಗಡೆ ಬಂದ್ರೆ ಆ ಮಗು ಕೂಡ ಸೇಫ್ ಆಗಿರುತ್ತೆ, ಮಗು ಕೂಡ ಆರೋಗ್ಯವಾಗಿರುತ್ತೆ. ಹಾಗೇನೆ ಮಗುವಿಗೆ ಜನ್ಮ ನೀಡಿದ ತಾಯಿ ಕೂಡ ಆರೋಗ್ಯವಾಗಿರಬಹುದು. ಮುಂದಿನ ದಿನಗಳಲ್ಲಿ ಸಿಸೇರಿಯನ್ನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನ ಪರಿಣಾಮವನ್ನ ಅನುಭವಿಸುವ ಬದಲಾಗಿ ನ್ಯಾಚುರಲ್ ಡೆಲಿವರಿಗೆ ಮುಂದಾದಾಗ ಮುಂದಿನ ದಿನಗಳನ್ನ ಚೆನ್ನಾಗಿ ಇಟ್ಕೋಬಹುದು. ಫ್ಯೂಚರ್ ಅಲ್ಲಿ ಏನು ತಾಯಿಗಾಗ್ಲಿ ಮಗುವಿಗಾಗ್ಲಿ ಯಾವುದೇ ರೀತಿ ತೊಂದರೆ ಆಗದೆ ಇರುವ ರೀತಿಯಲ್ಲಿ ಸೇಫ್ ಆಗಿರ್ಬೋದು ಅನ್ನುವಂಥದ್ದು ಡಾಕ್ಟರ್ ಶಿಲ್ಪ ಅವರು ಹೇಳಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.